ఓయ్ బై లీత్రాగొండ్ లైన్ బాଳ ఇష్టాద్ ననగ యా అది ఆడినమే మది వ్యాగోకు ముంచేనే సోపణ ఐ యామ్ రెడీ హగా హంగంద్రీను ఆ సోపణన్రీ నమ కాకాని కే హెల్తను నా ఇన్నో సాను కూసు అది మాస్టర్ పీస్ అల్ల కూస సరిశల కాకా సరిశలక్ మావ మావ నిమ్ కాకాద్రీ ఏనని నిమ్ కాకాద్రీ ఏనని అవ్య చగో ಬಂದાળ ಕಸಬರಿ ಶಿವಡ್ ಹೊರಗ ನೋಡು ಶ್ರೀಶೈಲ್ ಮಾಮ ಅಂತ ನೋ ಅಣ್ಣ ನೀ ಕೂಸ ನೀ ಅಣ್ಣಾರ ಅಣ್ಣ ಶ್ರೀಶೈಲ ನೀನ್ ಮಗ ನೀನ್ ಕಾಕ ಹೊಲ ಎಡೈತಿ ಯಾಕ ಹತ್ ಎಕರೆ ಐತೆ ಅದಕ್ಕ ನೋಡ್ಯಾಳಪ್ಪ ಒಂದ್ ಎಕರೆ ಎರಡ್ ಎಕರೆ ನಿನಗೆ ಎಲ್ಲಿ ಸಾಲ ಹೋಗ ಕಬ್ಬೈತೆ ಏನ ಬೇರೆ ಏನಾರ ಐತೆ ಏ ನಮ್ಮ ಕಾಕಣ್ಣ ಕಬ್ಬಿನ ಹೊಲ ಅಂತಾಳೆ ಅಲ್ಲ ಮಾನಗಂಡ್ ಹೊಲ ಒಂದ ಹೌದ್ ನಿಮ್ ಹೆಸರು ನಿಮ್ಮ ಹೆಸರಲ್ಲಿ ಏನೈತಿ ನನ್ನ ಹೆಸರಲ್ಲಿ ಏನು ಇಲ್ಲ ಅದು ಬೈಕ್ ಕೊಡ್ಸೀನಿ ಅದು ನಾನ ತುಂಬತಿನ್ ಕಂತ್ ಎದರ್ದ ಹೇಳ ಯಾವ ಗೊತ್ತು ಗೋಂಪ್ ಎತ್ ಕೊಟ್ಟಿನ ಗೋಂಪ ಅಂದ್ಯ ಅಂದ್ರೆ ನಿನ್ನನ್ನ ಬಾಂಕ ಅನ್ನಿಸ್ತಾರ ಈಗ ನಿಮ್ಮವ್ರ ನಿಮಗ ಪಾಪ ಉದ್ದಾರ ಅಲ್ಲಿ ಅಂದ್ ಕೊಟ್ರು ಹಳ್ಳಿ ನಮಗ ಕುತಿ ಗಗ್ ಹಾಕ್ತಿರಿ ಏನಂತ ನಾವು ಕರೆಕ್ಟ್ ಆಗಿ ನಿಯತ್ತಾಗಿ ಓಟ್ ಹಾಕಿವಿ ಅದಕ್ಕೆ ಸರ್ಕಾರ ನಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಒಂದು ಕ್ವಾಟ್ರಿ ಬಾಳ ಅನ್ಯಾಯ ಹೆಂಗ ಅಲ್ರಿ ಒಂದೊಂದು ಡೆಲಿವರಿ ಆದ ಹೆಣ್ಣುಮಗಳ್ ಪ್ರೆಗ್ನೆಂಟ್ ಆದ್ರೆ ಏಳೇಳ್ ಸಾವಿರ ರೂಪಾಯಿ ಕೊಡ್ತಾರ ಹೌದು ಮತ್ತ ಮಾಡಿದ್ರೆ ಭಾಳ ಅನ್ಯಾಯ ಅದ ಕರ್ಕೊಂಬಾ ಆಕಿನ ಕರ್ಕೊಂಬಾ ಆಕಿನ ಏಯ್ ಬೆಳ್ಯಾದೆವ ಬಾಯಲ್ಲಿ ಅಬಿ ಬಾ ಅಭಿ ಬಾ ನೀ ನಮ್ಮ ತಂಗಿಗೇನೂ ಅನ್ನೋ ಏನೂ ಅನ್ನೋಲ್ಲ ನಮ್ಮ ಕಾಂಡ ಬಾಬಿ ನಾವ್ ನಾಕ್ ಮಂದಿ ಒಟ್ಟ ಕಾಸಾ ಕಾಸ ಕಾಸಾ ಹಾಕ್ತಂಗಿರ ನೀವು ನಾಕ್ ಪೋರ್ ಅಲ್ ಸಣ್ಣದ ಅದ ಪಾಪ ಸಣ್ಣದ ಕರಿ ಬೇಡ ಅದ ಬ್ಯಾಡ್ ಬಿಡು ಈಗ ನೀ ದೊಡ್ಡದನ ನೋಡಾ ನಾನು ದೊಡಕಿ ನನ್ನಿಂದ ಇದು ಇದು ಸೇಮ್ ನಮ್ಮ ಮೌನಂಗ ಐತ್ ನೋಡ ಏ ಮೌನ ಹಂಗಿಲ್ಲ ಅದ ಶ್ರೀಶಲ್ಲ ಕಾಕನಗ ಸರಿ ಈಗ ನೀನು ನೀನು ನಿಮ್ಮ ತಂಗ್ಯಾರ ನೀವು ಅಂದ್ರ ಕಾಕ ಇವ್ರ ಇಬ್ರು ಪ್ರಿಯನ ಏನ್ ಆಪರು ಕಾಕ ನಿಂದ ಬೇರಪ್ಪ ನಿನಗ ಹೊಲದ ನೀವು ಅತ್ತ ಒಂದ ತೊಂದ್ರೆ ಎರಡ್ ಪ್ರಿ ಯಾರಿಗುಂಟು ಯಾರಿಗಿಲ್ಲ ಶಾದಿ ಭಾಗ್ಯ ಒಂದೇ ನಿಮಗ್ ಸಂಸಾರ ಕರೆಕ್ಟ್ ಮಾಡಕ್ ಆಗುಲ್ಲ ಇನ್ನ ಮೂರ್ ಮೂರು ಅಪ್ಪಿ ಹಾಲಿಲ್ಲ ಅಂದ್ರು ಬಿಡದಲ್ವ ಮಕ್ಳು ಏನ್ ಮಾಡ್ತಿರಿ ಜಗ್ಗೆ ಕೈ ಬಿಡತಿವಿ ಅದಕ್ಕಿ ಹೇಳಿದ್ರಿ ಯಾರ ಏನ ಅಡವಾಗ ಅಡಿಕೆ ಹೊಡಿಬಾರ್ದಂತ ಮುದಕರಿಗೆ ಮದ್ವಿ ಮಾಡಬಾರ್ದ ಅಡವಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು ಮುದ್ಕ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರು ಪಾಲ ಚಲೋ ಅಲ್ಲ ಮತ್ತ ಮತ್ ಕಾಕಂಡ್ಲಿಂದ ಹತ್ತು ಮಂದಿ ಬದುಕ್ತಾರ ತ್ಯಾಗ ಮಾಡ್ತಿ ಕಾಕಾ ಇಂತ ತ್ಯಾಗ ನಾ ಎಲ್ಲಿ ನೋಡಿಲ್ಲ ಹತ್ತ ಮಂದಿಗ್ ಬಿಟ್ಟಿ

ಬಡ ಬಡ ಮಾತಾಡ್ಲಿಲ್ಲ ಅಂದ್ರೆ ನನ್ನ ಬಿಪಿ ಹೆಚ್ಚಂದ್ರೆ ತೌಡ್ ತಗದ್ ಬಿಡ ನಾವು ಕಿವಿ ಮಾತ್ ಹೇಳಿ ಹೇಳಿ ಮನಿ ಮೂರ್ ಮಾಡ್ರಿ ನಮ್ಮ ಅಕ್ಕ ಕಬ್ಬು ತುಳಿಯಂಗಿಲ್ಲ ನಿನ್ ನಿಮ್ಮ ಅಕ್ಕನ ಕಬ್ಬು ತುಳಿಯಕ್ ಯಾವ ಬಾ ಅಂದನಾ ನಮ್ಮ ಕಾಕ ಹೊಲಕ್ಕ ಕಬ್ಬು ತುಳಿಯಕ್ ಹೋದಾಗ ಬರೀ ನೀರ್ ತಗೊಂಬಾ ಅಂತ ಹೇಳಿ ಬೇವಿನ ಗಿಡದ ಬಿಡಕ್ಕ ಕುಂದಿರ್ತಾರ ಹ್ಮ್ ಈಕಿ ನೀರ್ ತುಂಬಿ ಕೊಡುದೇನು ಅವ ಗಳ ಕುಡಿದೇನು

డి తగీతారది హిడి ఊర కయ్య విషార బెదీ ఏ బారీ హాడు ఆడీ బర్లీ జ్వర చప్పేన బ మావాద మా ನಮ್ ತಂಗಿ ಬೇಕಾದಾಗ ಮಾವ ಹಿಡಿದ್ ನಿಮ್ ಓದಿತೀನಿ ತಡಿ ಅಷ್ಟ ಯಾಕ ಉಸುರು ಮಾಡ್ತಿ ತಡಿ ಅಪ್ಪಿ ಬಾ ಓದಿ ಬಾ ನಿಂದರ ಅಲ್ಲಿ ನಂದರ ಅಲ್ಲಿ ನಾ ಏನ ಅಂತಾರಲ್ರಿ ವೈದ್ಯರು ಹೇಳಿದ್ದು ಹಾಲು ಅಣ್ಣಂತ ರೋಗಿ ಬಯಸಿದ್ದು ಹಾಲು ಅಣ್ಣಂತ ನೀ ನನಗರ ಓದಿ ನಾ ನಿನಗರ ಒಟ್ಟ ಟ್ಯಾಕ್ ಮುಗಿ ಬಿದ್ರ ಸಾಕು ನಮಗ ನಿಮ್ ಓದಿದ್ ಬೇಡ ಸ್ವಲ್ಪ ಮೈ ಮೇಲೆ ಬಿದ್ರೆ ಸಾಕು ತೋತಿರ್ ನೀವ್ ಇಬ್ರು ಹಾಗದ ನೋಡಿ ಆಡು ಏಯ್ ಅವನಯ್ಯ ಹೊಸ ಮನಿ ಮ್ಯಾಗ ಇಟ್ಟು ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗಲ್ಲ ಈಕೆ ಮಗಳು ಎಷ್ಟು ಹರಿಯಾಡ್ತಾಳ ಅಂತ ಹಂಗನ್ಬೇಡ ಈಕಿ ನೋಡ ಈಕಿ ಇಷ್ಟೆಲ್ಲ ಮಾತಾಡ್ತಿರಲ್ಲ ನಿಮ್ ಮೀಟರ್ ಇದ್ರೆ ಶಕ್ತಿ ಇದ್ರೆ ನಮ್ಮ ಅಕ್ಕನ ಎತ್ತ ತೋರ್ಸ ಹೋದ ಹೌದಾ ಹುಲಿಯ ಅಂತ ನಿಮಗ ಅಪಿ ಅಪಿ ತಡಿ ನಾ ಏನಾರ ನಿನ್ನ ಎತ್ತಲಿಲ್ಲ ಅಂದ್ರ ಈ ಬೆನಾಳಿಗೆ ಮಗನ ಒಪ್ಕೊಳ್ಳೋಣ

ಗಾಬೋ ಗೋಬೋ ಗೋಬಾ ಗಾಬೋ ಗೋಬೋ ಗೋಬಾ ನೀ ಹಂಗ ಮಾಡಿದೆ ಅಂದ್ರ ಹಾಲ್ಟಾಗ ಸಾವ್ತಾನ ಅಕ್ಕ ನೀನು ಟೆನ್ಶನ್ ಮಾಡ್ಕೋಬೇಡ ಆಗಂಗಿಲ್ಲ ಅವ್ರ ಕೈಲೇ ಸುಮ್ ಹೂ ಅಣ್ಣ ಹಾ ಎತ್ತ ತೋರ್ಸ್ಲ ನಾ ಎತ್ತಲಿಲ್ಲ ಅಂದ್ರ ನಮ್ ವಿಷ್ಣು ಎತ್ತನ ಥ್ಯಾಂಕ್ ಯು ಕೇಳಿ ಮತ್ತೊಂದು ಸುಗಸದ ಗೀತೆ ಲ ಮದ್ವೆನ್ ಮುಂದ್ ಕೆಲಸ ನಂದೇನ ಐತೆ ಇಲ್ಲಿ ఏనో ఈ వర్ష జాత్ర హాని కర్శిరీనా బీరప్పంబూ సవారేగ్ నగ బ నిన్ ఇంత బు ప్రకాశ బర్లి ఒసరి జోర చెప్పాలి నమ్మ తండకరికి నమ్మ